Hello, hi friends, welcome back to Be Smile YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದೇನಪ್ಪ ಕತ್ರಿ ಪೇಪರೆಲ್ಲ ಇಟ್ಕೊಂಡು ಕೂತಿದ್ದಾಳೆ ಅಂತ ಅಂದ್ಕೊಂಡ್ರಾ? ಏನಕ್ಕೆ ಇಟ್ಕೊಂಡು ಕೂತಿದ್ದೀನಿ ಅಂತಂದರೆ, ಮನೆ ಕೆಲಸ ಎಲ್ಲ ಮುಗೀತು. ಸೊ ಇನ್ನೇನು ಮಾಡೋದು ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸೊ ಅದಕ್ಕೆ ನನ್ನ ಮಗಳಿಗೆ ಏನು ಓದ್ಕೊಳ್ಳೋದಕ್ಕೆ ಈಸಿ ಆಗಲಿ, ಕಲ್ತ್ಕೊಳ್ಳೋದಕ್ಕೆ ಈಸಿ ಆಗಲಿ, ಲರ್ನ್ ಮಾಡೋದಕ್ಕೆ ಈಸಿ ಆಗಲಿ ಅಂತ ವೇಸ್ಟ್ ರಟ್ಟೆ ಬಾಕ್ಸಲ್ಲಿ ಲೆಟರ್ನ ಅಂಟಿಸ್ತಾ ಇದ್ದೀನಿ. ಇಲ್ಲಿ ಪೇಪರಲ್ಲಿ ABCD ಅಂತ ಲೆಟ್ರು ಬರೆದು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಪೇಪರ್ನಲ್ಲಿ ಕ್ಯೂಟೆಕ್ಸಲ್ಲಿ, ಅಂದರೆ ಮನೇಲಿ ಏನು ವಸ್ತು ಇದೆ ಆ ವಸ್ತುನ ಮಾಡ್ತಾ ಇದ್ದೀನಿ. ಹೆಂಗೆ ಬರುತ್ತೋ ಏನೋ ನನಗೂ ಗೊತ್ತಿಲ್ಲ. ಇಲ್ಲಿ ಕ್ಯೂಟೆಕ್ಸಲ್ಲಿ ABCD ಅಂತ ಬರೆದು ಈ ರಟ್ಟಿಂಗ್ ಬಾಕ್ಸ್ಗೆ ಅಂಟಿಸ್ತೀನಿ. ನೋಡೋಣ ಲಾಸ್ಟಲ್ಲಿ ಹೇಗೆ ಬರುತ್ತೆ ಅಂತ. ಬಂದಿದ್ರಲ್ಲಿ ನೀಟಾಗಿ ಬಂತು ಅಂದರೆ ಅದರಲ್ಲಿ ನನ್ನ ಮಗಳಿಗೆ ಅಭ್ಯಾಸ ಮಾಡಿಸ್ತೀನಿ. ಎ ಲೆಟರ್ ಯಾವುದು, ಬಿ ಲೆಟ್ರ್ ಯಾವುದು, ಸಿ ಲೆಟ್ರ್ ಯಾವುದು ಹೇಳು ಮಗಳೇ ಅಂತ ಅದರಲ್ಲಿ ಹೇಳ್ಕೊಡ್ತೀನಿ. I hope ಇದರಲ್ಲಿ ನನ್ನ ಮಗಳಿಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ನನ್ನ ಮಗಳಿಗೂ ಯೂಸ್ ಆಗುತ್ತೆ. If in case ಈ ರಟ್ಟಿಂಗ್ ಬಾಕ್ಸಲ್ಲಿ ಏನಾದರೂ ಲೆಟರ್ಸ್ ಎಲ್ಲ ನೀಟಾಗಿ ಚೆನ್ನಾಗಿ ಬಂತು ಅಂದರೆ, ನಿಮಗೂ ಯಾರಾದರೂ ಮನೇಲಿ ಚಿಕ್ಕ ಮಕ್ಕಳಿದ್ರೆ, ನಿಮ್ಮ ಮಕ್ಕಳು ಇರ್ಬೋದು, ನಿಮ್ಮ ಅಕ್ಕನ ಮಕ್ಕಳು, ಸಿಸ್ಟರ್ಸು, ಬ್ರದರ್ಸ್ ಮಕ್ಕಳು, ಯಾರ್ಯಾರ ಮಕ್ಕಳಿದ್ರೆ ಅವ್ರಿಗೂ ಹೀಗೆ ಈಸಿಯಾಗಿ ಮನೇಲಿ ಏನು ವಸ್ತು ಇದೆ ಆ ವಸ್ತುಲಿ ಲೆಟರ್ಸ್ನ ಹೇಳ್ಕೊಡಿ. ಅವು ಮಕ್ಳಿಗೂ ಕಲ್ತ ಹಾಗಾಗುತ್ತೆ, ನೀವು ಕಲಿಸ್ದಂಗೆ ಆಗುತ್ತೆ, ಆ್ಯಂಡ್ ಆಟ ಆಡ್ದಂಗೂ ಆಗುತ್ತೆ ಮಕ್ಕಳ ಜೊತೆ. ಬನ್ನಿ ಶುರು ಮಾಡೋಣ. ಎಲ್ರದ್ದು ಊಟ ಆಯಿತಾ? ಎಲ್ಲರೂ ಏನು ಮಾಡ್ತಿದ್ದೀರಾ? ಯಾವ ಸೈಜಲ್ಲಿ ABCD ಬರೆಯೋಕ್ಕಾಗುತ್ತೆ ಇದರಲ್ಲಿ? ಒಂದು ಟ್ರಯಲ್ ನೋಡ್ಕೋತಾ ಇದ್ದೀನಿ ABCD ಹೆಂಗೆ ಬರಿಬೋದು ಅಂತ. ಆ್ಯಕ್ಚುಲಿ ಇದು ನಾನು ಕ್ಯೂಟೆಕ್ಸ್ ಯೂಸ್ ಮಾಡ್ತಾ ಇಲ್ಲ, ಗಟ್ಟಿ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಕತ್ತರಿ ಕಟ್ ಮಾಡುವಾಗ ಕೈ ಹುಷಾರಿರಲಿ. ಸೇಮ್ ಅಳತೆನೇ ನೋಡ್ಕೊಳ್ಳೋಣ, ಯಾಕೆಂದರೆ ಒಂದೇ ಅಳತೆಲಿದ್ರೆ ನೀಟಾಗಿರುತ್ತೆ, ಚೆನ್ನಾಗಿರುತ್ತೆ ಲೆಟರ್ಸು.
ನಾನು ಚಿಕ್ಕ ವಯಸ್ಸಲ್ಲಿರಬೇಕಾದ್ರೆ ನಾನು ಕೊಳ್ಳೇಗಾಲಕ್ಕೆ ಹೋಗ್ತಾಯಿದ್ದೆ ನಮ್ಮ ಆಂಟಿಯರ ಮನೇಲಿ. ನಮ್ಮ ನನ್ನ ಆಂಟಿಯರ ಮನೆ, ಅತ್ತೆಯರ ಮನೇಲೆಲ್ಲ ಕೊಳ್ಳೇಗಾಲದಲ್ಲೇ ಇತ್ತು ಆಯಿತಾ. ಅಲ್ಲಿ ಹೋದಾಗ ನಮ್ಮ ಆಂಟಿ ಒಬ್ಬರು ಬೀಡಿ ಬೀಡಿನ ಕಟ್ತಾಯಿದ್ರು. ಸೊ ಅಲ್ಲಿ ಹೀಗೇ ಎಲೆನೆಲ್ಲ ಕಟ್ ಕಟ್ ಮಾಡ್ತಾಯಿದ್ರು. ಬೀಡಿಗೆ ಎಲೆ ಕಟ್ ಮಾಡ್ತಾರಲ್ಲ, ಆ ಸೈಜೆಲ್ಲ ಹೀಗೆ ಕಟ್ ಮಾಡ್ಕೊತಾಯಿದ್ರು. ನಂಗೆ ಸಡನ್ನಾಗಿ ಅದು ನೆನಪಾಗ್ತಿದೆ. ಹೀಗೆಲ್ಲ ಮಾಡುವಾಗ ಚೈಲ್ಡ್ಹುಡ್ದು ತುಂಬ ಮೆಮೊರೀಸು ನೆನಪಾಗುತ್ತೆ. ಬಟ್ ಏನು ಮಾಡೋದು, ಅವಾಗಿನ ಜನ್ರೇಷನ್ನೇ ಚೇಂಜ್ ಇತ್ತು, ಇವಾಗಿನ ಜನ್ರೇಷನ್ನೇ ಚೇಂಜ್ ಇದೆ. ರಟ್ಟಿನ ಪೀಸೆಲ್ಲ ಕಟ್ ಮಾಡಿಟ್ಕೊಂಡೆ ನೋಡಿ. ಈಚ್ ಇಷ್ಟಿಷ್ಟು ಅಂದರೆ ನಂದು ಬಾಕ್ಸ್ ಇದ್ದಿದ್ದು ಸ್ವಲ್ಪ ಚಿಕ್ಕದು. ಸೊ ಬಾಕ್ಸ್ ಎಷ್ಟಿತ್ತು ಅಳತೆ ಅಂದರೆ ಅದ್ರ ಒಳಗಡೆನೇ ನನಗೆ ಇಪ್ಪತ್ತಾರು ಈ ಥರ ಕಾರ್ಡ್ ಬೇಕಿತ್ತು. ಸೊ ಸ್ವಲ್ಪ ಸ್ಮಾಲ್ ಆಗೋಯ್ತು. ಈಗ ಇದೇ ಸೈಜ್ಗೆ ಪೇಪರ್ನ ಕಟ್ ಮಾಡ್ಕೋತೀನಿ. ಪೇಪರ್ಗೆ ಈ ಥರ ಒಂದು ಅಳತೆ ತೊಗೋತೀನಿ. ಒಂದು ಅಳತೆ ತೊಗೊಂಡು ಅಳತೆ ತೊಗೊಂಡು ಎಷ್ಟು ಬೇಕಷ್ಟು ಮಡ್ಚ್ಕೊಂಡು ಕಟ್ ಮಾಡ್ಕೋತೀನಿ. ಪೇಪರೆಲ್ಲ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದೊಂದು ರೆಡ್ ಪೀಸ್ಗೂ ಒಂದೊಂದು ಪೇಪರ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸೈಡ್ ಅಂಟಿಸ್ತೀನಿ. ಇಷ್ಟ ಆದರೆ ನೀವು ಟ್ರೈ ಮಾಡಿ ಆಯಿತಾ. ಮನೇಲಿ ಸುಮ್ಮನೆ ಕೂತಿರ್ತೀರಲ್ಲ, ಆ ಟೈಮಲ್ಲಿ ಟ್ರೈ ಮಾಡಿ. ಆ್ಯಕ್ಚುಲಿ ಸ್ವಲ್ಪ ಪೇಪರು ದೊಡ್ಡದು ಮಾಡ್ಕೊಟ್ಟಿದ್ದೀನಿ. ಏಯ್ ನೀಟಾಗಿ ಕಾಣಿಸ್ತಿದೆ. ಹೀಗೆ ಎಲ್ಲನೂ ಪೇಪರೆಲ್ಲ ಅಂಟಿಸ್ಕೋತೀನಿ. ಒಂದೊಂದು ಹೀಗೆ ಅಳತೆ ಮಾಡಿ ಗಮ್ಮೆಲ್ಲ ನೀಟಾಗಿ ಅಂಟಿಸ್ಕೊಂಡ್ಮೇಲೆ ಹೀಗೆ ರಟ್ಟಿಗೆ ಪೇಪರೆಲ್ಲ ಅಂಟಿಸಿದ್ದೀನಿ ಎಲ್ಲದಕ್ಕೂ. ಈಗ ನೆಕ್ಸ್ಟ್ ಬಂದು ಲೆಟರ್ ಬರೆಯೋಣ. ನೋಡಿ ಎಲ್ಲ ಹೆಂಗೆ ಅಂಟಿಸಿಟ್ಕೊಂಡಿದ್ದೀನಿ ಅಂತ ಇಲ್ಲಿ ನೋಡಿ. ಕಾರ್ಡೆಲ್ಲ ರೆಡಿ ಆಯಿತು. ಈಗ ಇದೆಲ್ಲ ಸೈಡಿಗೆ ಇಡೋಣ, ಪೇಪರೆಲ್ಲ ಸೈಡಿಗೆ ಇಡೋಣ. ನೆಕ್ಸ್ಟ್ ಇದು ಏನು ಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ ನೋಡಿ, ಹೀಗೆ ಸಣ್ಣ ಸಣ್ಣದು ಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಾರ್ಡಿಗೆ ಒಂದೊಂದು ಲೆಟ್ರ್ ಬರೆಯೋಣ. Letter first A letter. Silly ಅನ್ನಿಸ್ತಿದ್ಯಾ? ಇವಳು ಮಾಡ್ತಿರೋದೆಲ್ಲ ಸಿಲ್ಲಿ ಅನಿಸಿದ್ರೆ ಬೈಕೋಬೇಡಿ ಆಯಿತಾ? ಬೈಕಲ್ಲಿ ಏನು ಮಾಡೋಕ್ಕಾಗಲ್ಲ, ಬೈಕೋಬೇಡಿ ಅಂದರೂ ಬೈಕಡೆ ಬೈಕತ್ತೀರ, ಅದಕ್ಕೆ ಯಾಕೆ ಅಲ್ವಾ? ಎಲ್ಲ ಲೆಟ್ರು ಬರ್ತಾಗಿದೆ ಫ್ರೆಂಡ್ಸ್, ಒಂದು ಸಲ ನಿಮಗೆ ತೋರಿಸ್ತೀನಿ.
ನೋಡಿದ್ರಲ್ಲ friends, home made A B C D letters card. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹೊಸಬ್ರು ಯಾರಾದರೂ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.